ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
Hi friends, Guru mini truck, welcome to my YouTube channel. ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಟೈಮ್ ಅವಾಗ 10. ಇಲ್ಲಿಂದ ಪಿಕಪ್ ಬಂದ್ಬಿಟ್ಟು ಇದು ನ್ಯೂ ಗುಜರಾತು. ಅಲ್ಲಿಂದ ಲೋಡ್ ಮಾಡ್ಕೊಂಡು ಇಲ್ಲಿ ಆಚಾರ್ಯ ಕಾಲೇಜು ಲೋಕಲ್ ಇರುತ್ತೆ. ಕಾಸು ಅವ್ರದ್ದು ಪರ್ಸನಲ್ ಐತೆ. ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಹಿಂದೆಗಡೆ ಲೋಡ್ ಮಾಡ್ತಾ ಇದ್ದಾರೆ. ಎಲ್ಲ ಲೋಡ್ ಆಗೈತೆ. ಇಲ್ಲಿಂದ ಡ್ರಾಪ್ ಲೊಕೇಶನ್ 1 ಕಿಲೋಮೀಟ್ರ್. ಮೇನ್ ರೋಡ್ ಲೆಫ್ಟ್ ಎತ್ಕೋಬೇಕು. ಇದೇ road, main road dead end ಹೋಗಿ ಲೆಫ್ಟ್ ಎತ್ಕೋಬೇಕು. ಆಚಾರ್ಯ ಕಾಲೇಜ್ ಮೇನ್ ರೋಡು, ಆಚಾರ್ಯ ಕಾಲೇಜ್ ರೋಡ್. ಇದು ಅಚ್ಯುತ್ ನಗರಕ್ಕೆ ಹೋಗೋದು. ಈ ಕಡೆ ಸೋಲದೇವನಹಳ್ಳಿ. ಅದೇ ಮೇನ್ ರೋಡು, ಆಚಾರ್ಯ ಕಾಲೇಜು. ಇದೇ ಬಿಲ್ಡಿಂಗು. ಇವಾಗ ತಾನೇ ಬಂದಿದ್ದೀನಿ. ಟೈಮ್ ಅವಾಗ 11:05 ಆಗೈತೆ. ಹಿಂದೆಗಡೆ ಅನ್ಲೋಡ್ ಮಾಡ್ತಾಯಿದ್ದಾರೆ. ಎಲ್ಲ ಅನ್ಲೋಡ್ ಆಗ್ತೈತೆ ಐಟಮ್. ಅನ್ಲೋಡ್ ಆಯಿತು. ಫಸ್ಟ್ ಡ್ಯೂಟಿ ಪರ್ಸ್ನಲ್ ಕಂಪ್ಲೀಟ್ ಆಯಿತು. ಇದು ಅಮೌಂಟ್ ಬಂದ್ಬಿಟ್ಟು 300 ರೂಪಾಯಿ ಕ್ಯಾಶ್ ಕಲೆಕ್ಟ್. ನಿಮಿಷಕ್ಕೆ ಇವಾಗ ಒಂದು ಡ್ಯೂಟಿ ಬಿದ್ದೈತೆ. ಟೈಮ್ 11:30 ಆಗೈತೆ. ಇಲ್ಲಿಂದ ಪಿಕಪ್ ಬಂದ್ಬಿಟ್ಟು ಆ ಕಡೆ ಲೆವೆಟಾಗೆ ಏನೋ ಟೂ ವೀಲರ್ ಒಂದು ಕೆಟ್ಟೋಯ್ತಂತೆ, ಅದು ಹಾಕೋ ಬರ್ಬೇಕಂತೆ. ಕಸ್ಟಮರ್ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಬನ್ನಿ ಅಂತ ಹೇಳಿದ್ರು. ಸರಿ ಮೇಡಮ್, ಡ್ರಾಪ್ ಎಲ್ಲಿ ಅಂತ ಕೇಳಿದ್ದಕ್ಕೆ ಜಾಲಹಳ್ಳಿ ಕ್ರಾಸ್ ಅಂತ ಹೇಳಿದ್ರು. ಬನ್ನಿ ಹೋಗೋಣ ಪಿಕಪ್ ಲೊಕೇಶನ್. ಇಲ್ಲಿಂದ 1.5 ಕಿಲೋಮೀಟ್ರ್. ಇದೇ road down, dead end right ಹೋಗ್ಬೇಕು, ಇಮಿಡಿಯೇಟ್ಲಿ ಲೆಫ್ಟು. ರೋಡೆಲ್ಲ ಮಣ್ಣು ರೋಡ್ ತೋರಿಸ್ತಾ ಇತ್ತು ಲೊಕೇಶನ್ದು. ಎಲ್ಲ ಖಾಲಿ ಜಾಗ. ಅದೇ ಮೇನ್ ರೋಡು. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಹಿಂದೆಗಡೆ ಲೋಡ್ ಮಾಡ್ತಾಯಿದ್ದಾರೆ. ಟೈಮ್ ಅವಾಗೆ 11:35 ಆಗೈತೆ. ಟೂ ವೀಲರ್ ಒಂದು ಎಲ್ಲ ಲೋಡ್ ಮಾಡಿದ್ದೀವಿ. ಎಲ್ಲ ಲೋಡ್ ಆಗೈತೆ. ಇಲ್ಲಿಂದ ಡ್ರಾಪ್ ಲೊಕೇಶನ್ 8 ಕಿಲೋಮೀಟ್ರ್ ಐತೆ. ಅಯ್ಯಪ್ಪ ಟೆಂಪಲ್ ಹತ್ರ, ಜಾಲಹಳ್ಳಿ ಕ್ರಾಸ್. ಮುಂದೆ ಒಂದು ಟೂ ವೀಲರ್ ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಇಲ್ಲಿಂದ ಅರ್ಧ ಗಂಟೆ ತೋರಿಸ್ತೈತೆ drop location. Full dead end ಹೋಗ್ಬೇಕು. ಇದೇ ಅಂಗಡಿ. ಈ ಕಡೆ ಹೋದರೆ ಅಯ್ಯಪ್ಪ ಟೆಂಪಲ್ ರೋಡು. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಟೈಮ್ ಅವಾಗ 12:10 ಆಯಿತು. ಹಿಂದೆಗಡೆ ಅನ್ಲೋಡ್ ಮಾಡ್ತಾ ಇದ್ದಾರೆ. ಮುಂದೆ ಟೂ ವೀಲರ್ ಅನ್ಲೋಡ್ ಆಯಿತು. ನೆಕ್ಸ್ಟ್ ಆ ಕಡೆ ಡ್ಯೂಟಿ ಬರುತ್ತೆ ನೋಡೋಣ. ಟೈಮ್ ಅವಾಗೆ 1:45 ಆಗೈತೆ. ಇನ್ನು ಇಂಥವ್ರು ಒಂದು ಡ್ಯೂಟಿನೂ ಬಂದೇ ಇಲ್ಲ. ಇಲ್ಲೇ ಎಲ್ಲಿದ್ದೀನಿ ಗೊತ್ತಾ ನಾನು? ಅಯ್ಯಪ್ಪ ಟೆಂಪಲ್ ಹತ್ರ ಬ್ಯಾಕ್ ಸೈಡು ಬಸ್ ಸ್ಟ್ಯಾಂಡ್ ಇದೆ ನೋಡಿ, ಅಲ್ಲಿದ್ದೀನಿ. Government bus stand.
ಆಂಧ್ರ ಗಾಡಿ ಎಲ್ಲ ಇಲ್ಲೇ ನಿಂತ್ಕೊಂತೆ, ಕರ್ನಾಟಕ ಗಾಡಿನೂ ನಿಂತ್ಕೊಂತೆ. ಸ್ವಾತಿ ಸಾಗರ ಹೋಟ್ಲು ಇದು, ಬಸವೇಶ್ವರ ಸರ್ಕಲ್. ನೋಡೋಣ ಎಷ್ಟೊತ್ತಾಗುತ್ತೆ ಬರೋದು ಡ್ಯೂಟಿ. ನೆನ್ನೆ ನೋಡಿದ್ರೆ ನೆನ್ನೆನೂ ಯಾವುದೂ ಡ್ಯೂಟಿ ಬಂದಿರಲಿಲ್ಲ, ಹಂಗಾಗಿ ಮನೆಗೆ ಹೋದೆ. ಸಾಯಂಕಾಲ ತನಕ ವೆಯ್ಟ್ ಮಾಡಿ ಇವತ್ತು ಬಂದಿದ್ದೀನಿ. ಇವತ್ತು ಒಂದೇ ಡ್ಯೂಟಿ ಮಾಡಿದ್ದೀನಿ. ಟೈಮ್ ಅವಾಗ 2:30 ಆಗೈತೆ. ಇಲ್ಲೇ ವೆಯ್ಟ್ ಮಾಡಿದ್ರು ಡ್ಯೂಟಿ ಬೀಳಲ್ಲ ಅಂತ ಸ್ವಲ್ಪ ಮುಂದೆ ಹೋಗ್ತಾ ಇದ್ದೀನಿ. ಬನ್ನಿ ನೋಡೋಣ ಎಷ್ಟೊತ್ತಿಗೆ ಬೀಳ್ತದೆ. ಇವತ್ತು ಗುರುವಾರ. ಟೈಮ್ 5 ಗಂಟೆ ಆಗೈತೆ. ಕೊನೆಗೂ ಒಂದು ಡ್ಯೂಟಿ ಬಂತು, ಅದು ನನಗೆ ಬರಲಿಲ್ಲ. ಒಂದು ಸೆಕೆಂಡ್ಗೆ ಬೇರೆಯವ್ರಿಗೆ ಹೊರ್ಟೋಗುತ್ತೆ. ಹಂಗಾಗಿ ಇನ್ನೇನು ಮಾಡೋಕ್ಕಾಗದೆ ಇಲ್ಲಿಂದ ಕಾಯೋದು ಗಣೇಶ್ ಕ್ಯಾಬ್ನಲ್ಲಿ ಸೀದಾ ಹೋಗ್ತಾ ಬಂದು. 7 ಗಂಟೆ ತನಕ ಕಾಯ್ದೆ, ಯಾವುದೂ ಡ್ಯೂಟಿ ಬರಲಿಲ್ಲ. ಹಂಗಾಗಿ ಮನೆಗೆ ಹೋಗ್ತಾ ಇದ್ದೀನಿ ಸೀದಾ.